Hi friends, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನನ್ನ ಮಗ ನೋಡಿ ಆಟ ಆಡ್ತಾ ಇದ್ದಾನೆ. ಬಿಸಿಲು ಈಗೇನು ಅವನಿಗೆ ಗೊತ್ತೇ ಆಗಲ್ಲ, ಆಟ ಆಡ್ತಿದ್ದಾನೆ. ಬನ್ನಿ ಇವತ್ತು ಹೂವಿನ ಗಿಡಗಳನ್ನು ತೋರಿಸ್ತೀನಿ. ಇದು ನೋಡಿ ರೋಸ್ ಗಿಡ. ಇದು ನಮ್ಮ ಅತ್ತೆ ಜಾತ್ರೆಯಲ್ಲಿ ತೊಗೊಂಬಂದಿದ್ದು, ಹೊಸನಗರ ಜಾತ್ರೆ ಆಗಿತ್ತು, ಅವಾಗ ತಂದಿದ್ರು. ಇವಾಗ ಹೂ ಬಿಟ್ಟಿದೆ. ಇದು ಅಷ್ಟೇ ದಾಸವಾಳ ಗಿಡ. ಇದು ಸಹ ತುಂಬಾ ಚೆನ್ನಾಗಿದೆ ದಾಸವಾಳ ಹೂವು. ಆದರೆ ವಿಡಿಯೋದಲ್ಲಿ ಅಷ್ಟು ಇದು ಬಂದಿಲ್ಲ, ರಿಯಲಿ ನೋಡೋಕ್ಕೆ ಚೆನ್ನಾಗಿದೆ. ತುಂಬ ದೊಡ್ಡ ಹೂವಾಗಿತ್ತು ಇದು. ಇದು ಹಾಗೆ ಚೆಂಡು ಹೂ ಥರನೇ ಬರುತ್ತೆ, ಆದರೆ ಚೆಂಡು ಹೂ ಅಲ್ಲ ಇದು. ಇದ್ರ ಹೆಸರು ನಂಗೆ ಅಷ್ಟಾಗಿ ಗೊತ್ತಿಲ್ಲ, ಆದರೆ ಸುಮಾರು ಕಡೆ ಎಲ್ಲ ಚಿಗುರಿದೆ, ಚೆನ್ನಾಗಿ ನೀರು ಬೀಳುತ್ತಲ್ಲ ಹಾಗಾಗಿ. ಇದು ಒಂದು ಶೋ ಗಿಡ. ಬೆಳಗ್ಗೆ ಆದರೆ ಚೆನ್ನಾಗಿ ಅರಳಿರುತ್ತೆ ಇದು. ಇವಾಗ ನಾ ಮಧ್ಯಾಹ್ನ ಮೇಲೆ ತೆಗೆದಿರೋದ್ರಿಂದ ಸ್ವಲ್ಪ ಬಾಡಿತ್ತು. ಚೆನ್ನಾಗಿದೆ ಇದು ಶೋ ಗಿಡ. ಇದು ಬೆಳಗ್ಗೆ ಹೊಸ್ಲಿಗೆಲ್ಲ ಇಡೋದಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲೇ ಒಂದು ಪೇರ್ಲೆ ಮರ ಬೆಳ್ಕೊಂಡಿದೆ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಹಕ್ಕಿಗಳು ಇಡಲ್ಲ ಪೇರ್ಲೆ, ಕಾಯಿ ಆದ ತಕ್ಷಣ ತಿನ್ನೋಕ್ಕೆ ಶುರು ಮಾಡ್ತವೆ. ಈ ಕಡೆ ಬಂದರೆ ನಮ್ಮ ತೋಟ ಇದೆ ಇಲ್ಲೇ ಕೆಳಗೆ. ಇನ್ನೊಂದು ದಿನ ತೋಟದ ವಿಡಿಯೋ ಮಾಡಾಕ್ತೀನಿ. ನನ್ನ ಮಗ ನೋಡಿ, ನಾನು ಎಲ್ಲಿ ಹೋದರೂ ಅಲ್ಲೇ ಸುತ್ತಾಡ್ತಾ ಇರ್ತಾನೆ, ನನ್ನ ಹಿಂದೆಯೇ ಬರ್ತಾನೆ. ಹಾಗೆ ಇಲ್ಲಿ ಎಲೆ ಹಂಬು, ಒಂದು ಮರಕ್ಕೆ ಎಲೆ ಹಂಬು ಹಂಸಿ ಬಿಟ್ಟಿದ್ದಾರೆ, ಎಲೆ ಹಂಬು ಚಿಗುರಿದೆ. ಇದು ಮೆಣಸಿನ ಹಂಬು, ಕಾಳು ಮೆಣಸು ಬರುತ್ತಲ್ಲ ಅದರದ್ದು. ಕಾಳು ಮೆಣಸೆಲ್ಲ ಕುಯ್ದಾಗಿತ್ತು, ಸ್ವಲ್ಪ ಬಿಟ್ಟಿತ್ತು ಅಂತಿದ್ರು, ಚೆನ್ನಾಗಾಗಿತ್ತು ಈ ಸರಿ ಅಂತಿದ್ರು ಅತ್ತೆ. ಕಾಳು ಮೆಣಸೆಲ್ಲ ಕುಯ್ದಿದ್ದಾರೆ. ಒಂದು ನಾಲ್ಕೈದು ಹಂಬಿದ್ರೆ ಒಂದು ಸುಮಾರು ಆಗುತ್ತೆ. ಚೆನ್ನಾಗಿ ಹಬ್ಬಿದೆ ಅದು. ಇದು ಹಲಸಿನ ಮರ, ಹಲಸಿನ ಹಣ್ಣಿನ ಮರ. ತುಂಬಾ ದೊಡ್ಡದಾಗಿ ಬೆಳ್ಕೊಂಡಿತ್ತು. ಆದರೆ ಇವಾಗ ಒಂದೇ ಹೋದ ವರ್ಷ ಅದು ಸುಮಾರು ಹೆರೆ ಎಲ್ಲ ಬಿದ್ದೋಗ್ಬಿಡ್ತು ಗಾಳಿ ಮಳೆ ಮಳೆಗೆ. ಈ ಕಡೆ ಹಾಗೆ ಬಾಳೆ ಗಿಡ, ಅಡಿಕೆ ಗಿಡ ಎಲ್ಲ ನೆಟ್ಟಿದ್ದಾರೆ. ಸುತ್ತಮುತ್ತ ಹಸಿರಿನಿಂದ ಕೂಡಿದೆ. ಶೋ ಗಿಡಗಳು ತುಂಬಾ ಇದ್ದಾವೆ. ಇದು ಅಷ್ಟೇ, ಈ ಕಡೆ ಇದು ಅಷ್ಟೇ. ತುಂಬಾ ಗಿಡ ಮಾಡ್ತಿದ್ರು ನಮ್ಮ ಅತ್ತೆ, ಇವಾಗಲೇ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಹೂವಿನ ಗಿಡಗಳ ಬಗ್ಗೆ ಎಲ್ಲ ಆಸಕ್ತಿ ತುಂಬಾ ಇದೆ ನಮ್ಮ ಅತ್ತೆಗೆ. ನಾನಿನ್ನೂ ಅದ್ರ ಕಡೆ ಗಮನ ಕೊಟ್ಟಿಲ್ಲ, ಮಕ್ಕಳೆಲ್ಲ ಚಿಕ್ಕವರು ಇರೋದ್ರಿಂದ. ನಮ್ಮ ಅತ್ತೆನೇ ಹೂವಿನ ಗಿಡಗಳನ್ನೆಲ್ಲ ನೋಡ್ಕೊಳ್ಳೋದು, ನೀರು ಹಾಕೋದಾಗಲಿ ಪ್ರತಿಯೊಂದು ಅವರೇ ಮಾಡ್ತಾರೆ. ಈ ಕಡೆ ನೋಡಿ ಪೇರಲೆ ಮರ, ಪೇರಲೆ ಮರನೇ ಒಂದು ಮೂರು ನಾಲ್ಕಿದೆ. ಹಣ್ಣಾಗ ಅಂದರೆ ಸ್ವಲ್ಪ ಕಾಯಿ ಹಾಕು ಮಂಗ ಮಂಗ ಆಗಲಿ ಹಕ್ಕಿ ಆಗಲಿ ತಿಂತವೆ. ಇದು ಕರ್ಬಾಳೆ ಅಂತಾರಲ್ವ, ಅದು ಸಾಂಬಾರೆಲ್ಲ ಮಾಡ್ತಾರೆ ನೋಡಿ, ಅದು ಬಾಳೆ ಸ್ವಲ್ಪ ಸಣ್ಣ ಆಗಿದೆ. ಹೋದ ಹೋದ ಸರಿ ಎಲ್ಲ ತುಂಬ ದೊಡ್ಡಕ್ಕೆ ಬಿಟ್ಟಿತ್ತು. ಹಾಗೆ ಈ ಕಡೆ ಬಂದರೆ ಇಲ್ಲಿ ಇದು ಗುಲಾಬಿ ಗಿಡ, ಹಾಗೆ ದಾಸವಾಳ ಗಿಡಗಳು ಎಲ್ಲ ಇದೆ. ಅಲ್ಲಲ್ಲಲ್ಲಿ ಹಾಕಿದ್ದಾರೆ, ಒಂದೇ ಕಡೆ ಅಂತ ಏನೂ ಇಲ್ಲ. ಜಾಗ ಇದ್ದಲ್ಲೆಲ್ಲ ಹೂವಿನ ಗಿಡ ಹಾಕಿದ್ದಾರೆ. ಇದು ದಾಸವಾಳ ಗಿಡ ತುಂಬ ದೊಡ್ಡದಾಗಿ ಬೆಳ್ಕೊಂಡಿದೆ ನೋಡಿ.
ನಾನು ಅದೇ ವೀಡಿಯೋ ಮಾಡ್ತಿದ್ನಲ್ಲ, ನನ್ನ ಹಿಂದೆ ಮುಂದೆ ಇದನ್ನು ಮಾಡು ಅದನ್ನು ಮಾಡು ಅಂತ ಹೇಳ್ತಾ ಇದ್ದಾನೆ. ಇದು ಕೆಂಪು ಕೆಸ್ತೂರ ಅಥವಾ ಕೆಂಪು ಕೆಸ್ಗೂರು ಅಂತ ಹೇಳ್ತೀವಿ ನಾವು. ಇದು ಅದು ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಗೊಂಡೆ ಹೂವಾಗಿ ಬೆಳೆದಿರುತ್ತೆ, ನೋಡಲಿಕ್ಕೆ ಏನೋ ಒಂಥರ ಖುಷಿ. ಇದರಿಂದ ಇದ್ರ ಬೇರೆಲ್ಲ ತುಂಬ ಉಪಯೋಗ ಇದೆ ಅಂತಾರೆ. ಇದರಲ್ಲೇ ಬಿಳಿ ಹೂ ಬಿಡುತ್ತಲ್ವ, ಅದರದ್ದೆಲ್ಲ ಬೇರು ತುಂಬ ಉಪಯೋಗಕ್ಕೆ ಬರುತ್ತೆ ಅಂತಾರೆ. ಇದು ತುಂಬೆ ಹೂವು ಅಂತೀವಿ ನಾವು. ಒಂಥರ ಪಿಂಕ್ ಕಲರ್ ತುಂಬೆ ಹೂವು. ಇದರಲ್ಲೇ ಕಲರ್ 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 ಇರುತ್ತೆ, ಬಿಳಿ ಆ ಥರ ಎಲ್ಲ ಇರುತ್ತೆ. ಹಾಗೆ ಈ ಕಡೆ ದಾಸವಾಳ ಗಿಡ ನೋಡಿ, ಇದು ದಾಸವಾಳ ಹೂವು. ಹಾಗೆ ಈ ಕಡೆ ಬಂದರೆ ದಾಸವಾಳ ಗಿಡನೇ ಜಾಸ್ತಿ ಇದ್ದಾವೆ, ಕಲರ್ ಕಲರ್ ದಾಸವಾಳ ಗಿಡ. ಹಾಗೆ ಒಂದು ಅನಾನಸ್ ಗಿಡ ಇಲ್ಲೇ ಹೂ ನೆಟ್ಟಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಚಿಕ್ಕು ಹಣ್ಣಿನ ಗಿಡ. ಇದರಲ್ಲಿ ಏನು ಕಾಯೇ ಬಿಟ್ಟಿಲ್ಲ, ತುಂಬ ದೊಡ್ಡ ಆದರೆ ಇಲ್ಲೊಂದಿದೆ ನೋಡಿ. ಇದು ಈ ಚಿಕ್ಕು ಗಿಡದಲ್ಲಿ ಕಾಯಿ ಬಿಟ್ಟಿತ್ತು ಹೋದ ಸರಿ. ಅದೇ ನಮಗೆ ಸಿಗೋದೇ ಕಮ್ಮಿ, ಹಕ್ಕಿ ಆಗಲಿ ಮಂಗ ಆಗಲಿ ತಗೊಂಡು ಹೋಗ್ಬಿಡ್ತವೆ. ಆದರೂ ಅದು ಸ್ವೀಟ್ ಇದೆ ತುಂಬಾ ಹಣ್ಣು. ಅಲ್ಲೊಂದು ಅರ್ಶಿನ ಹೂವಿನ ಗಿಡ ಕಾಣ್ತಾ ಇದೆಯಲ್ವ, ಅದು ಒಂದು ಹೂವಿನ ಗಿಡನೇ. ಹಾಗೆ ಸುತ್ತಮುತ್ತ ಅಡಿಕೆ ಸಸಿ ನೆಟ್ಟಿದ್ದಾರೆ ಮತ್ತು ಬಾಳೆ ಸಸಿನೂ ಹಾಕಿದ್ದಾರೆ. ಹಾಗೆ ಈ ರೋಸ್ ಗಿಡದಲ್ಲಿ ಒಂದು ಮೂರು ರೋಸ್ ಬಿಟ್ಟಿದೆ ಮೊಗ್ಗು. ಹಾಗೆ ಮೊಗ್ಗುಗಳು ಮೂರು, ಒಂದು ಹೂವು ದೊಡ್ಡದಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆಯಲ್ವ. ಏನೋ ಒಂಥರ ಹೂವಿನ ಗಿಡಗಳೆಲ್ಲ ಸುತ್ತಮುತ್ತ ಇದ್ದರೆ ನೋಡೋದಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ, ಮತ್ತು ಏನೋ ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಆದರೆ ಇವಾಗ ಕಮ್ಮಿ ಮಾಡಿದ್ದಾರೆ ಹೂವಿನ ಗಿಡ ಹಾಕೋದು. ಯಾಕಂದರೆ ಮನೆ ಹತ್ತಿರ ಹಾಕ್ಕೊಂಡ್ರೆ ಹಾವು ಗೀವು ಬಂದರೆ ಕಷ್ಟ, ಹಾವೆಲ್ಲ ಅಲ್ಲೇ ಹೊಕ್ಕೊಂಡಿರ್ತವೆ. ನನ್ನ ಮಗ ಎಲ್ಲ ಓಡಾಡ್ತಿರ್ತಾನಲ್ವ ಸುತ್ತಮುತ್ತ, ಅದಕ್ಕೆ ಹೂವಿನ ಗಿಡ ಕಮ್ಮಿನೇ ಇವಾಗ. ನಾನು ಮದುವೆ ಆಗಿ ಬ ಬಂದ ವರ್ಷ ತುಂಬಾ ಹೂವಿನ ಗಿಡ ಇತ್ತು. ಶೋ ಗಿಡ ಅಂತೂ ಲೆಕ್ಕನೇ ಇಲ್ಲ, ಅಷ್ಟು ಶೋ ಗಿಡ ಹಾಕಿದರು. ಇಲ್ಲೆಲ್ಲ ಸೇವಂತಿಗೆ ಗಿಡ ನೆಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ ನೋಡಿ. ಇದು ಅಷ್ಟೆ, ಎಲ್ಲ ಹೂವು ಬಿಟ್ಟಿದ್ದಾವೆ ಇವಾಗ.
ಇದು ನೋಡೋಕ್ಕೆ ಡೇರೆ ಹೂ ಥರ ಕಾಣಿಸುತ್ತೆ, ಆದರೆ ಡೇರೆ ಹೂವಲ್ಲ, ಇದು ಒಂಥರದ್ದು ಹೂವು, ಚೆನ್ನಾಗಿದೆ ನೋಡೋಕ್ಕೆ.
ಅದರಲ್ಲೇ ಏನೋ ಬೇರೆ ಥರದ್ದು ಹೂವು, ಆದರೆ ತುಂಬ ದೊಡ್ಡ ಗಿಡ ಆಗಿದೆ ಇದು. ಎಷ್ಟು ಹೈಟ್ ಹೋಗಿದೆ ನೋಡಿ. ಹೂವು ಅಷ್ಟೇ ಸುಮಾರು ಹೂವು ಬಿಟ್ಟಿತ್ತು. ಇದೇನು ಕುಯ್ದಿಲ್ಲ, ಚೆನ್ನಾಗಿದೆ. ಹಾಗೆ ಮತ್ತೆ ಬೇಲಿ ಸಾಲು ಫುಲ್ಲು, ಬೇಲಿ ಎಷ್ಟು ಉದ್ದ ಇದೆಯೋ ಅಷ್ಟು ಸೈಡಲ್ಲಿ ಹೂವಿನ ಗಿಡನೇ ಹಾಕಿದ್ದು, ದಾಸವಾಳ ಗಿಡನೇ ಹೆಚ್ಚಾಗಿ ದಾಸವಾಳನೇ ಇದೆ. ಅದು ದೊಡ್ಡಕ್ಕೆ ಹಮ್ಮಿಕೊಬಿಟ್ಟಿದೆ ದಾಸವಾಳ ಗಿಡ ಎಲ್ಲ ಕಡೆಯೂ ಅಷ್ಟೇ. ದೇವ್ರ ಪೂಜೆಗೆ ಹೂವು ಬೇಕೇ ಬೇಕಲ್ವ, ಹಾಗಾಗಿ ದಾಸವಾಳ ಗಿಡನೇ ಜಾಸ್ತಿ ನಟ್ಟಿರೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.